Victoria ಆಸ್ಪತ್ರೆ ವೈದ್ಯೆ ಕೃತಿಕಾ ಹತ್ಯೆ ಪ್ರಕರಣದಲ್ಲಿ ದಿನಕ್ಕೊಂದು ಸತ್ಯ ಹೊರಬರ್ತಿತ್ತು. ಇದೀಗ ಪೊಲೀಸರ ಎದುರು ಆರೋಪಿ ಪತಿ ಸತ್ಯವನ್ನ ಒಪ್ಕೊಂಡಿದ್ದಾನಂತೆ. ಕೃತಿಕಾಳನ್ನ ಕೊಂದ ವಿಚಾರವನ್ನ ಬಾಯ್ಬಿಟ್ಟಿದ್ದಾನೆ. ಪೊಲೀಸರ ತನಿಖೆ ಕುಲುಮೆಯಿಂದ ಕ್ರಿಮಿ ಈಗ ಜೈಲು ಪಾಲಾಗಿದ್ದಾನೆ.
ಪತ್ನಿ ಕೃತಿಕಾ ಕೊಂದಿದ್ದು ನಾನೇ, ತಪ್ಪೊಪ್ಪಿಕೊಂಡ ಮಹೇಂದ್ರ. I have killed Krithika ಎಂದು ಹಂತಕ ಪತಿಯ ಮೆಸೇಜ್. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಡಾಕ್ಟರ್ ಕೃತಿಕಾ ಹತ್ಯೆ ಕೇಸ್ನ ಅಸಲಿ ಕಹಾನಿ ಬಯಲಾಗಿದೆ. ಪತಿ ಮಹೇಂದ್ರ ರೆಡ್ಡಿಯನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿರುವ ಬೆಂಗಳೂರಿನ ಮಾರತ್ತಹಳ್ಳಿ ಪೊಲೀಸರು ಕೊಲೆಯ ರಹಸ್ಯವನ್ನ ಬಯಲು ಮಾಡಿದ್ದಾರೆ. ವಿಚಾರಣೆ ವೇಳೆ ಮಹೇಂದ್ರ ರೆಡ್ಡಿ ತಾನೇ ಪತ್ನಿಯನ್ನ ಕೊಲೆ ಮಾಡಿದ್ದಾಗಿ ತಪ್ಪೊಪ್ಪಿಕೊಂಡ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಅಷ್ಟೇ ಅಲ್ಲ, ಕೊಲೆಯ ಪ್ರಮುಖ ತಾಂತ್ರಿಕ ಸಾಕ್ಷ್ಯ ಪತ್ತೆ ಮಾಡಲಾಗಿದೆ. ಪೊಲೀಸರ ವಿಚಾರಣೆ ವೇಳೆ ಪತ್ನಿ ಕೃತಿಕಾಳನ್ನ ಕೊಂದಿದ್ದು ನಾನೇ ಅಂತ ಮಹೇಂದ್ರ ತಪ್ಪೊಪ್ಪಿಕೊಂಡಿದ್ದಾನೆ. I have killed Krithika ಅಂತ ಆರೋಪಿ ಮಹೇಂದ್ರ ರೆಡ್ಡಿ ಒಬ್ಬನಿಗೆ ಮೆಸೇಜ್ ಮಾಡಿದ್ದ. ಮಹೇಂದ್ರನ ಮೊಬೈಲ್ ರಿಟ್ರೀವ್ ಮಾಡಿದಾಗ ಈ ಮಾಹಿತಿ ಬಹಿರಂಗವಾಗಿದೆ. ಅಷ್ಟಕ್ಕೂ ಮಹೇಂದ್ರ ಪತ್ನಿ ಕೃತಿಕಾಳಿಗೆ ಇದ್ದ ಆರೋಗ್ಯ ಸಮಸ್ಯೆಯಿಂದ ಬೇಸತ್ತಿದ್ದನಂತೆ. ಪರ್ಸನಲ್ ಲೈಫ್ ಇಲ್ಲದೆ ಕೋಪಗೊಂಡಿದ್ದ ಮಹೇಂದ್ರ ರೆಡ್ಡಿ ಕೃತಿಕಾಳನ್ನ ಕೊಲೆ ಮಾಡಿದ್ದಾನೆ ಅನ್ನೋದು ತನಿಖೆಯಲ್ಲಿ ಬಯಲಾಗಿದೆ.
ಆರೋಪಿ ಅವ್ರದ್ದು ಏನೇನು ನಮ್ಮದು ಚಾರ್ಜ್ ಶೀಟ್ ಮಾಡಲಿಕ್ಕೆ ಏನೇನು ಎವಿಡೆನ್ಸಸ್ ಬೇಕು ಅದು ತುಂಬ ಸಿಕ್ಕಿದೆ. ಮತ್ತು ಕರೆಕ್ಟ್ ಕೇ ಕರೆಕ್ಟ್ ಡೈರೆಕ್ಷನ್ಲಿ ಕೇಸ್ ಹೋಗ್ತಾ ಇದೆ. ಏನು ನಾವು ಎವಿಡೆನ್ಸಸ್ ಫಸ್ಟ್ ಎಫ್ ಎಸ್ ಎಲ್ಲಿಂದ ಬಂತು, ಅದಾದಮೇಲೆ ಮೋಟಿವ್ ಬಗ್ಗೆ ಮತ್ತು ಯಾವ ರೀತಿ ಅವರು ಮಾಡಿದ್ದಾರೆ ಅದು ಎಲ್ಲರ ಬಗ್ಗೆ ಒಂದು ಸ್ಪಷ್ಟಾಗಿ ನಮಗೆ ಚಿತ್ರಣ ಸಿಕ್ಕಿದೆ.
ಹೆಂಡತಿಯೂ ಸಾಯಬೇಕು, ತಾನು ಕೆಟ್ಟವನಾಗಬಾರದು, ಆಸ್ತಿಯೂ ಸಿಗಬೇಕು ಅಂತ ಈ ಕಿಲ್ಲರ್ ಡಾಕ್ಟರ್ ಸ್ಟಡಿ ಮಾಡಿಕೊಂಡು ಕೃತ್ಯ ಎಸಗಿದ್ದ. ಇವನ ಕೃತ್ಯಕ್ಕೆ ವೈಜ್ಞಾನಿಕ ಸಾಕ್ಷಿಗಳನ್ನ ಪೊಲೀಸರು ಸಂಗ್ರಹಿಸಿದ್ದಾರೆ. ಮಹೇಂದ್ರ ಮೆಡಿಕಲ್ನಲ್ಲಿ ಅನಸ್ತೇಷಿಯಾ ಖರೀದಿ ಮಾಡಿದ್ದಕ್ಕೆ, ಇಂಜೆಕ್ಷನ್ ಕೊಟ್ಟಿದ್ದಕ್ಕೆ ಮತ್ತು ಕ್ಯಾನುಲಾ ಹಾಕಿದ್ದಕ್ಕೆ, ಮೃತದೇಹದಲ್ಲಿ ಅರವಳಿಕೆ ಅಂಶ ಪತ್ತೆ ಆಗಿದ್ದಕ್ಕೆಲ್ಲ ಸಾಕ್ಷ್ಯ ಕಲೆ ಹಾಕಿದ್ದಾರೆ. ಇನ್ನು ಕೃತಿಕಾ ದೇಹದ ತೂಕಕ್ಕೆ ಏಳರಿಂದ ಎಂಟು ಎಂಎಲ್ ಅರವಳಿಕೆ ನೀಡಬಹುದಿತ್ತು. ಆದ್ರೆ ಮಹೇಂದ್ರ ನಿತ್ಯ ಹದಿನೈದು ಎಂಎಲ್ ಅನೆಸ್ಥೇಷಿಯಾ ನೀಡ್ತಾ ಇದ್ನಂತೆ. ಸದ್ಯ ಆರೋಪಿ ಮಹೇಂದ್ರ ಕಸ್ಟಡಿ ಅವಧಿ ಮುಕ್ತಾಯ ಆಗಿದ್ದು, ಇವತ್ತು ಮಧ್ಯಾಹ್ನ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸಿದ್ರು. ಆರೋಪಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿ ಪರಪ್ಪನ ಅಗ್ರಹಾರಕ್ಕೆ ಕಳುಹಿಸಲಾಗಿದೆ. Prajwal, T V nine, Bengaluru.